ಟಿಕೆಟ್ ಟು ಫಿನಾಲೆಯಲ್ಲಿ ಈಗ ಪ್ರತಾಪ್ಗೆ ಭಾರಿ ಮೋಸ ಆಗಿ ಹೋಯಿತು. ಹೌದು, ಪ್ರತಾಪ್ಗೆ ಈಗ ಟಿಕೆಟ್ ಫಿನಾಲೆಯಲ್ಲಿ ಟಿಕೆಟ್ ಸಿಕ್ಕೇ ಇಲ್ಲ. ಇಲ್ಲಿ ಟಿಕೆಟ್ ಸಿಕ್ಕಿದ್ದೇ ಈಗ ಸಂಗೀತಗೆ, ನೇರವಾಗಿ ಟಿಕೆಟ್ ಕೂಡ ಸಿಕ್ಕಿದೆ. ಇನ್ನೂರ ಎಂಬತ್ತು ಪಾಯಿಂಟ್ ಪಡೆದುಕೊಂಡಂಥ ಪ್ರತಾಪು ಈಗ ಹಿಂದೆ ಬಿದ್ದಿದ್ದಾನೆ. ಇದನ್ನೆಲ್ಲ ನೋಡಿದ್ರೆ ಈಗ ಈ ಬಾರಿ ಬಿಗ್ ಬಾಸ್ನಿಂದ ಬಹುತೇಕ ಮುಂದಿನ ವಾರ ಡ್ರೋನ್ ಪ್ರತಾಪ್ ಎಲಿಮಿನೇಷನ್ ಆಗ್ತಾರೆ ಅಂತ ಕೂಡ ಅಂದಾಜಿಸಲಾಗ್ತದೆ. ಹಾಗಾದರೆ ಏನಾಗಿದೆ ಅಂತ ನೋಡ್ತಾ ಬಂದರೆ, ಇದಕ್ಕೂ ಮುನ್ನ ನಮ್ಮ ಚಾನಲ್ ಪಡೆದುಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಟಿಕೆಟ್ ಟು ಫಿನಾಲೆ ಅಂತ ಈಗ ಟಾಸ್ಕನ್ನು ಕೊಡಲಾಗಿದೆ. ಈ ಟಾಸ್ಕ್ನಲ್ಲಿ ಇನ್ನೂರ ಎಂಬತ್ತು ಪಾಯಿಂಟ್ ಪಡೆದಂಥ ಪ್ರತಾಪ್ಗೆ ಟಿಕೆಟ್ ಸಿಗುತ್ತೆ ಅಂತ ಬಹುತೇಕರು ಅಂದಾಜಿಸಿದ್ರು. ಆದರೆ ಅದು ತಪ್ಪಾಯಿತು. ಹೌದು, ಬಿಗ್ ಬಾಸ್ ಲೆಕ್ಕಾಚಾರ ಮತ್ತೊಂದು ಹಂತಕ್ಕೆ ಹೋಯಿತು ಅಂತ ಹೇಳ್ಬೋದು. ಅವರಾಗಿ ಫ್ರೀಯಾಗಿ ಪಾಯಿಂಟ್ಸ್ಗಳನ್ನು ಕೂಡ ಎಕ್ಸ್ಟೆಂಡ್ ಪಾಯಿಂಟ್ಸ್ ಆಗಿ ಕೊಟ್ಟರು. ಈ ಎಕ್ಸ್ಟೆಂಡ್ ಪಾಯಿಂಟ್ ಆಗಿ ಕೊಟ್ಟಿದ್ದೆ ಈತ ಪ್ರತಾಪ್ಗೆ ಫೋರ್ ಟ್ವೆಂಟಿ ಬಂದರೆ ಸಂಗೀತಗೆ ಫೋರ್ ಫಾರ್ಟಿ ಆಗುತ್ತೆ. ಈ ಫೋರ್ ಫಾರ್ಟಿ ಆಗಿದ್ದಕ್ಕಾಗಿ ಸಂಗೀತಗೆ ಫಿನಾಲೆ ಟಿಕೆಟ್ ಸಿಗುತ್ತೆ. ಕ್ಯಾಪ್ಟನ್ಸಿ ರೂಮಲ್ಲಿ ಬಂದ್ಬಿಟ್ಟು ಟಿಕೆಟನ್ನು ತೋರಿಸಿಕೊಂಡು ತುಂಬಾ ಸಂತೋಷ ವ್ಯಕ್ತಪಡಿಸುತ್ತಾಳೆ ಅವರ ಕುಟುಂಬದವರೊಂದಿಗೆ. ಆದರೆ ಪ್ರತಾಪ್ ಮಾತ್ರ ತುಂಬಾ ಕಣ್ಣೀರು ಹಾಕುತ್ತಿದ್ದಾನೆ. ನನಗೆ ಬಿಗ್ ಬಾಸೇ ಬೇಡ, ನನಗೆ ಏನು ಬೇಡ, ನಾನು ಹೋಗ್ಬಿಡ್ತೀನಿ, ನನಗೆ ಆಟ ಇದು ಸಾಕಾಗ್ಬಿಟ್ಟಿದೆ ಅಂತ ಹೇಳಿ ಪ್ರತಾಪ್ ಕಣ್ಣೀರು ಹಾಕಿಕೊಂಡು ಒಬ್ಬನೇ ಹೋಗಿ ಕೂತಿದ್ದಾನೆ. ಆಗ ನೀವೇ.